ಫಸ್ಟು ಕಾಡೆಮ್ಮೆ ಹೊಡೆದಿತ್ತು. ಫಾರೆಸ್ಟಲ್ಲೇ ಕೆಲಸ ಮಾಡ್ತಾರೆ ಇಪ್ಪತ್ತೈದು ವರ್ಷದಿಂದ. ಚಿರತೆ ಹೊಡೆದೈತೆ ಅಂತ.
ಕೇಜ್ಗಳಲ್ಲಿ ಕ್ಲೀನ್ ಮಾರ್ನಿಂಗ್ ಕ್ಲೀನ್ ಮಾಡ್ತಾ ಇದ್ರು. ಎವ್ರಿ ಡೇ ಕ್ಲೀನ್ ಮಾಡೋ ಟೈಮ್ನಲ್ಲಿ.
ನಾರ್ಮಲಾಗಿ ಹೋಗೋ ಥರ ಇವತ್ತು ಏಳುವರೆ ಎಂಟು ಗಂಟೆಗೆ ಹೋದರು. ಬಟ್ ನಾನು ಒಂಬತ್ತು ಒಂಬತ್ತುವರೆಗೆ ನಾನು ವರ್ಕ್ ಹೋದೆ.
ಬನ್ನೇರುಘಟ್ಟ ಪಾರ್ಕ್ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಪರ್ಮನೆಂಟ್ ಮಾಡಿಕೊಡ್ಬೇಕು.
ಇನ್ನು ಇನ್ನು ನಾಲ್ಕು ವರ್ಷ ಆಯ್ತು ಅಂದ್ರೆ ಅವ್ರಿಗೆ ರಿಟೈರ್ಡ್ ಆಗುತ್ತೆ, ಸಿಕ್ಸ್ಟಿ ಇಯರ್ಸ್ ಆಗುತ್ತೆ. ಅಟ್ಲೀಸ್ಟ್ ಪರ್ಮನೆಂಟ್ ಮಾಡ್ಕೊಂಡ್ರೆ ಅವ್ರಿಗೆ ಏನೋ ಅಂತ ಮುಂದಕ್ಕೆ ಏನಾದ್ರು ಫ್ಯೂಚರ್ಗೆ ಏನಾದ್ರು ಆಗುತ್ತೆ.
ವನ್ಯಜೀವಿಗಳ ಬಳಿ ಕೆಲಸ ಮಾಡುವಂತವರು ಯಾವಾಗಲೂ ಅಪಾಯದಲ್ಲಿರ್ತಾರೆ. ವನ್ಯಜೀವಿಗಳು ಯಾವಾಗ ಹೇಗೆ ವರ್ತಿಸ್ತಾವೆ ಎನ್ನುವಂಥದ್ದು ಹೇಳೋದಕ್ಕೆ ಆಗೋದಿಲ್ಲ. ಆದ್ರೆ ಮೈಯೆಲ್ಲ ಕಣ್ಣಾಗಿದ್ರೆ ಮಾತ್ರ ವನ್ಯಜೀವಿಗಳ ಬಳಿ ಕೆಲಸವನ್ನ ಮಾಡಬಹುದು. ಆತನೊಬ್ಬ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದ ಮೇಲೆ ದೇಶದ ಬಹುದೊಡ್ಡ ಬಯಾಲಜಿಕಲ್ ಪಾರ್ಕ್ ಎನಿಸಿರುವಂತಹ ಬೆಂಗಳೂರಿಗೆ ಸಮೀಪವಿರುವಂತಹ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ನಲ್ಲಿ ಕೆಲಸ ಮಾಡ್ತಿದ್ದ. ಈ ಹಿಂದೆ ಈತನ ಮೇಲೆ ಕಾಡೆಮ್ಮೆ ಒಂದು ದಾಳಿ ಮಾಡಿತ್ತು. ಆಗ ಆಸ್ಪತ್ರೆ ಪಾಲಾಗಿದ್ದ. ಇದೀಗ ಅದೇ ವ್ಯಕ್ತಿಯ ಮೇಲೆ ಚಿರತೆಯೊಂದು ದಾಳಿ ಮಾಡಿದೆ, ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯ ಪಾಲಾಗಿದ್ದಾನೆ. ಈಗ ಈ ಒಂದು ಕುಟುಂಬಕ್ಕೆ ಒಂದು ರೀತಿ ಆಧಾರ ಸ್ತಂಭವಾಗಿದ್ದಂತಹ ವ್ಯಕ್ತಿ ಅಪಾಯದಲ್ಲಿದ್ದಾನೆ ಮತ್ತು ಇಡೀ ಕುಟುಂಬ ಭಯಭೀತವಾಗಿದೆ. ಮತ್ತು ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ನಲ್ಲಿ ಕೆಲಸ ಮಾಡುವಂತವರು ಕೂಡ ಭಯಭೀತರಾಗಿದ್ದಾರೆ. ಆತ ಯಾರು, ಆತನ ಮೇಲೆ ಚಿರತೆ ಹ್ಯಾಗ್ ದಾಳಿ ಮಾಡಿತು, ಅದೆಲ್ಲವನ್ನು ಕೂಡ ದೃಶ್ಯಗಳಲ್ಲಿ ನೋಡೋಣ ಬನ್ನಿ. ಪ್ರಾಣಿ ಪಾಲಕ ಚಿರತೆಯ ಕೇಜ್ ಸ್ವಚ್ಛತೆ ಮಾಡಬೇಕಾದ್ರೆ ಈ ಒಂದು ಘಟನೆ ನಡೆದಿದೆ. ಪ್ರತಿದಿನ ಅದೇ ಚಿರತೆಗೆ ಊಟ ಕೊಡ್ತಿದ್ದ ಪಾಲಕನ ಮೇಲೆಯೇ ಆ ಚಿರತೆ ದಾಳಿ ಮಾಡಿದೆ. ಬನ್ನೇರುಘಟ್ಟ ಬಯಾಲಜಿಕಲ್ ಉದ್ಯಾನವನದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು. ಬನ್ನೇರುಘಟ್ಟ ಪಾರ್ಕ್ ನಲ್ಲಿ ಕೆಲಸ ಮಾಡುವ ಸಿಬ್ಬಂದಿಗಳಿಗೆ ಯಾವುದೇ ಸುರಕ್ಷತೆ ಇಲ್ಲ ಅಂತೇಳಿ ಕುಟುಂಬ ಆರೋಪವನ್ನ ಮಾಡಿದೆ.
ಮಾತಾಡ್ಸಿ ಸರ್, ಹೇಗಿದ್ದೀರಾ? ಇ ಡಿ ಸಾಹೇಬ್ರೆಲ್ಲ ಬರ್ತಾರೆ, ಹಂಗೆ ಮಲ್ಕೊಳ್ರಿ.
ಹೆಂಗಿದೆ ಅವ್ರಿಗೆ ಇದು?
ಮೂಳೆ ಎತ್ಕೊಳಕ್ಕೆ ಹೋದೆ ಈ ಕಡೆ ಕೆಳಗಡೆ ಇಟ್ಟದಲ್ಲ ಚಾನಲ್.
ಏನು ಕಡೆ ಹೋಗ್ರಿ, ಸ್ವಲ್ಪ ರೆಸ್ಟ್ ತಗೋರಿ.
ಓಕೆ.
ಸಾಹೇಬ್ರು ಸಾಹೇಬರು ಬರ್ತಾರೆ. ಹಾಂ, ಪೂರ್ತಿ ಆರಾಮಾಗಿ ಬರ್ರಿ.
ಸರಿ.
ಏನು ಅದ್ರ ಬಗ್ಗೆ ನೀವು ಚಿಂತೆ ಮಾಡಬೇಡಿ.
ಹೌದು, ಬೆಂಗಳೂರು ಹೊರವಲಯ ಬನ್ನೇರುಘಟ್ಟ ಬಯಾಲಜಿಕಲ್ ಪಾರ್ಕ್ ನಲ್ಲಿ ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡ್ತಾ ಇರುವಂತ ಈ ವ್ಯಕ್ತಿಯ ಹೆಸರು ಶಾಂತಪ್ಪ.
ಶಾಂತಪ್ಪ ಈ ಒಂದು ವನ್ಯಜೀವಿಗಳ ಪುನರ್ವಸತಿ ಕೇಂದ್ರದಲ್ಲಿ ಕೆಲಸವನ್ನ ಮಾಡ್ತಿದ್ದಾನೆ. ನಿತ್ಯವೂ ಕೂಡ ಈ ಒಂದು ಚಿರತೆಗೆ ಊಟ ಕೊಡ್ತಿದ್ದ ಮತ್ತು ಆ ಒಂದು ಕೇಜ್ ಅನ್ನ ಸ್ವಚ್ಛತೆ ಮಾಡ್ತಾ ಇದ್ದ. ನಿನ್ನೆ ಕೂಡ ಈ ಒಂದು ಸ್ವಚ್ಛತೆ ಮಾಡುವಂತ ಸಂದರ್ಭದಲ್ಲಿ ಹಿಂದೆಯಿಂದ ಬಂದಂತಹ ಚಿರತೆ ದಾಳಿ ಮಾಡಿದೆ. ಕುತ್ತಿಗೆ ಹಾಗೆಯೇ ಕೆನ್ನೆಯ ಭಾಗಕ್ಕೆ ಪರಿಚಿರೋದ್ರಿಂದ ಗಂಭೀರವಾದಂತಹ ಗಾಯವಾಗಿದೆ. ಸುಮಾರು ಒಂದು ಎರಡು ಇಂಚು ದೇಹದ ಒಳಗೆ ಈ ಒಂದು ಉಗುರುಗಳು ಹೋಗಿದೆ ಅಂತ ಹೇಳಲಾಗ್ತಾ ಇದೆ. ಆತನ ಆ ಸ್ಥಿತಿಯನ್ನ ನೋಡೋಣ ಬನ್ನಿ.
पेशेंट को पूछो किधर जा रहा है। हाँ, वॉशरूम इधर ही बोल रहे थे, वो चल नहीं पा रहे।
ಈ ಒಂದು ಘಟನೆಯ ಬಗ್ಗೆ ಈ ಶಾಂತಪ್ಪನ ಕುಟುಂಬ ಈಗ ಭಯಭೀತಗೊಂಡಿದೆ. ಈ ಸಂದರ್ಭದಲ್ಲಿ ಶಾಂತಪ್ಪನ ಮಡದಿ ಏನ್ ಹೇಳಿದ್ರು ನೋಡೋಣ ಬನ್ನಿ.
ಫಸ್ಟು ಕಾಡೆಮ್ಮ ಹೊಡೆದಿತ್ತು.
ಹ್ಮ್ ಈಗ
ಹ್ಞೂ, ಅವರು ಅದೇ ಆಧಾರ ಇರೋದು.
ಎಷ್ಟು ವರ್ಷದಿಂದ ಎಲ್ಲಿ ಕೆಲಸ ಮಾಡ್ತಾರೆ?
ಫಾರೆಸ್ಟಲ್ಲೇ ಕೆಲಸ ಮಾಡ್ತಾರೆ ಇಪ್ಪತ್ತೈದು ವರ್ಷದಿಂದ.
ಪಾರ್ಕ್ ಬನ್ನೇರುಘಟ್ಟ.
ಹ್ಞೂ, ಬನ್ನೇರುಘಟ್ಟ ಪಾರ್ಕಲ್ಲೇ ಕೆಲಸ ಮಾಡ್ತಾ ಇರೋದು ಅವರು.
ಹಾಂ ಹಾಂ.
ಅವ್ರು ಬಿಟ್ಟರೆ ನಮ್ಗೆ ಇನ್ಯಾರು ಆಧಾರ ಇಲ್ಲ ಸರ್.
ಈಗ ಚಿರತೆ ಹೊಡೆದಿದ್ದು ಹೆಂಗ್ ಗೊತ್ತಾಯ್ತು ನಿಮಗೆ?
ಚಿರತೆ ಹೊಡೆದೈತೆ ಅಂತ.
ಹಾಂ.
ಹ್ಞೂ,
ಚಿರತೆನ ನೋಡ್ಕೊಳ್ತಾ ಇರೋದು ಎಷ್ಟು ವರ್ಷದಿಂದ ನೋಡ್ಕೊಳ್ತಿದ್ದಾರೆ?
ಅವರು ಈಗ ಇಪ್ಪತ್ತೈದು ವರ್ಷದಿಂದ ನೋಡ್ಕೊತಾ ಇದ್ದಾರೆ ಸರ್.
ಚಿರತೆ ನೋಡ್ಕೊಳ್ಳೋ ಕೆಲಸನ.
ಹ್ಞೂ, ಫಸ್ಟು ಕಾಡೆಮ್ಮ ನೋಡ್ಕೊತಾ ಇದ್ರು, ಆಮೇಲೆ ಚಿರತೆ ಚಿರತೆ ನೋಡ್ಕೊತಾ ಇದ್ದವರು.
ಓಕೆ.
ಹ್ಞೂ, ಬೆಳಗ್ಗೆ ಏಳುವರೆಗೆ ಹೋದ್ರು ಸರ್.
ಬೆಳಗ್ಗೆ ಎಷ್ಟೊತ್ತಿಗೆ ಬಂದು ಚಿರತೆ? ಹಾಂ.
ಏಳುವರೆಗೆ ಮನೆ ಬಿಡ್ತಾರೆ.
ಏನು ಹೆಂಗಾಯ್ತಂತೆ ಅದು ಅಲ್ಲಿ?
ಹ್ಞೂ, ಏನು ಮೂಳೆ ತೆಗಿತಾ ಇದ್ರಂತೆ, ಮೂಳೆ ತೆಗಿತಾ ಇದ್ದಾಗ ಹೊಡೆದಿರೋದಂತೆ. ಹ್ಞೂ,
ಅಂದರೆ ಏನು ಸೇಫ್ಟಿ ತಗೊಂಡಿರ್ಲಿಲ್ಲ?
ಬನ್ನಿ ಬನ್ನಿ ಬನ್ನಿ.
ಏನು ಸೇಫ್ಟಿ ತಗೊಂಡಿದ್ರೋ ಗೊತ್ತಿಲ್ಲ ಸರ್ ನನಗೆ. ಹ್ಞೂ, ಏನಿಲ್ಲ ಸರ್, ಏನು ಹೇಳ್ಕೊತಾ ಇರಲಿಲ್ಲ ಮನೆಯಲ್ಲಿ ಅವರು.
ಹಿಂದಕ್ಕೆ ಹೋಗ್ತಾ ಇರೋದು.
ಬನ್ನೇರುಘಟ್ಟ ಪಾರ್ಕ್ ಅವ್ರಿಗೆ ನಮ್ಮ ಯಜಮಾನ್ರಿಗೆ ಪರ್ಮನೆಂಟ್ ಮಾಡಿಕೊಡ್ಬೇಕು, ಗೌರ್ಮೆಂಟ್ ಇದರಲ್ಲಿ ಪರ್ಮನೆಂಟ್ ಮಾಡಿಕೊಡ್ಬೇಕು. ಇವಾಗ ಅವ್ರಿಗಾಗಿರೋದಕ್ಕೆ ಪರಿಹಾರ ಕೊಡ್ಬೇಕು ಸರ್ ಏನಾನ.
ಹೌದು, ಅಳಿವಿನ ಅಂಚಿನಲ್ಲಿರುವಂತಹ ವನ್ಯಜೀವಿಗಳ ರಕ್ಷಣೆಗಾಗಿ ಸರ್ಕಾರ ಕೋಟ್ಯಾಂತರ ರೂಗಳನ್ನ ಖರ್ಚು ಮಾಡ್ತಾ ಇದೆ ಮತ್ತು ಅವುಗಳನ್ನ ಪೋಷಿಸ್ತಾ ಇದೆ. ಆ ರೀತಿಯಾದಂತಹ ಪೋಷಣೆಯ ಕೇಂದ್ರಗಳಲ್ಲಿ ಒಂದಾಗಿರುವಂತಹ ಬಯಾಲಜಿಕಲ್ ಪಾರ್ಕ್ನ ಪುನರ್ವಸತಿ ಕೇಂದ್ರವು ಕೂಡ ಒಂದಾಗಿದೆ. ಇಲ್ಲಿ ಈ ಒಂದು ಚಿರತೆಯ ದಾಳಿಗೆ ಈಗ ಶಾಂತಪ್ಪ ಒಳಗಾಗಿದ್ದಾನೆ. ಇದರಿಂದ ಈ ಕುಟುಂಬ ಭಯಭೀತವಾಗಿದೆ. ಈ ಒಂದು ಘಟನೆಯ ಬಗ್ಗೆ ಡಿಎಫ್ಒ ಕುಲಕರ್ಣಿ ಅವರು ಏನ್ ಹೇಳಿದ್ರು ನೋಡೋಣ ಬನ್ನಿ.
ಅನಿಮಲ್ ಕೀಪರು ಎನ್ ಕೇಜ್ ಹನ್ನೆರಡು ಕೇಜ್ನಲ್ಲಿ ಚಿರತೆ ಇದ್ದಂಥ ಒಂದು ಕೇಜ್ಗಳಲ್ಲಿ ನಾವು ಕ್ಲೀನ್ ಮಾರ್ನಿಂಗ್ ಕ್ಲೀನ್ ಮಾಡ್ತಾಯಿದ್ರು. ಎವ್ರಿ ಡೇ ಕ್ಲೀನ್ ಮಾಡೋ ಟೈಮ್ನಲ್ಲಿ ಅಕಸ್ಮಾತಾಗಿ ಒಂದು ಕಿಟಕಿಯಿಂದ ಪ ಪಂಜರ ನೆಟ್ಟಿದೆ. ಇದಕ್ಕೆ ಅವ್ನ ಶಾಂತಪ್ಪ ಅನ್ನೋ ಅನಿಮಲ್ ಕೀಪರ್ಗೆ ಕ್ಲೀನ್ ಮಾಡೋ ಟೈಮ್ನಾಗ ಆಗಿದ್ದು ಅಚಾನಕ್ ಆದಂಥ ಘಟನೆ ಇದು. ಅದಾದ ನಂತರ ಇಮಿಡಿಯೇಟ್ ನಾವು ಆಂಬ್ಯುಲೆನ್ಸ್ ಮುಖಾಂತರ ಇಲ್ಲಿ ಜಿಗಣಿ ವಿಜಯಶ್ರೀ ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ತೀವಿ. ಡಾಕ್ಟ್ರು ಕೂಡ ಎಲ್ಲ ಅದ್ರ ಬಗ್ಗೆ ಟ್ರೀಟ್ಮೆಂಟ್ ಮಾಡಿ ಸ್ಟಿಚ್ ಅದು ಹಾಕಿದಾಗ ಏನೂ ತೊಂದರೆ ಇಲ್ಲ, ಮೈನರ್ ಇಂಜುರಿ ಇಂಜುರಿ ಇದೆ ಅಂತ ಹೇಳಿದ್ದಾರೆ. ಟ್ರೀಟ್ಮೆಂಟ್ ಜೊತೆಗೆ
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾರೆ?
ಅವ್ರು ಆಲ್ರೆಡಿ ಒಂದು ಹದಿನಾರು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾರೆ, ಪುನರ್ವಸತಿ ಕೇಂದ್ರದಲ್ಲಿ ಕೆಲಸ ಮಾಡ್ತಾರೆ.
ನೀವು ಚಿರತೆ ನೋಡ್ಕೊಳ್ಳೋದ ಅಂದರೆ ಏನು ಅದನ್ನ ಕೇಜಿಂದ ಕೇಜ್ ಶಿಫ್ಟ್ ಮಾಡ್ಬೇಕಾದ್ರೆ ಆಗಿರೋದು ಅಥವಾ ಏನಿದು?
ಚಿರತೆ ನೋಡ್ತಾರೆ. ಕೇಜಿಂದ ಕೇಜ್ ಅಂದರೆ ಮಾರ್ನಿಂಗ್ ಒಂದು ಕೇಜಿಂದ ಒಂದು ಕಡೆ ಶಿಫ್ಟ್ ಮಾಡಿ ಅದು ಪೂರ್ತಿ ಆ ಕೇಜ್ ಕ್ಲೀನ್ ಮಾಡೋ ಪ್ರಕಾರ ಅಚಾನಕ್ ಆದಂಥ ಘಟನೆ.
ಎಸ್.
ಈ ಹಿಂದೆ ಕೂಡ ಏನಾದ್ರು ಬೇರೆ ರೀತಿ ಈ ಥರ ಘಟನೆಗಳಾಗಿತ್ತಾ?
ಪುನರ್ವಸತಿ ಕೇಂದ್ರದಲ್ಲಿ ಈ ಹಿಂದೆ ಆ- ಆ ಥರದ ಘಟನೆ ಆಗಿದ್ದಿಲ್ಲ. ಇದೇನೋ ಫಸ್ಟ್ ಟೈಮ್ ಆಗಿದೆ, ಬಟ್ ಏನೋ ಅಚಾನಕ್ ಆಗಿದೆ.
ಹೌದು, ಸಹಜವಾಗಿ ಯಾವಾಗಲೂ ಶಾಂತಪ್ಪ ಈ ಒಂದು ಚಿರತೆ ಇದ್ದಂತಹ ಕೇಜನ್ನ ಸ್ವಚ್ಛತೆ ಮಾಡುವಂಥದ್ದು ಮತ್ತು ಅದಕ್ಕೆ ಊಟವನ್ನ ಕೊಡುವಂಥದ್ದು ಮಾಡ್ತಿದ್ದ. ಆದ್ರೆ ನಿನ್ನೆ ನೀಡುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಇದು ಈ ರೀತಿಯಾದಂತಹ ದಾಳಿಯನ್ನ ನಡೆಸಿದೆ. ಈ ಹಿಂದೆ ಇದೇ ಶಾಂತಪ್ಪನ ಮೇಲೆ ಕಾಡೆಮ್ಮೆಯು ಕೂಡ ಒಮ್ಮೆ ದಾಳಿ ಮಾಡಿತ್ತು, ಆಗ್ಲೂ ಕೂಡ ಗಾಯಗೊಂಡಿದ್ದ. ಈಗ ಮತ್ತೊಮ್ಮೆ ಮತ್ತೊಂದು ಪ್ರಾಣಿ ದಾಳಿ ಮಾಡಿರೋದ್ರಿಂದ ಶಾಂತಪ್ಪನು ಭಯಭೀತರಾಗಿದ್ದಾರೆ ಮತ್ತು ಆ ಕುಟುಂಬ ಕೂಡ ಕಂಗಾಲಾಗಿದೆ. ಅದಕ್ಕೆ ನಮಗೆ ಸೂಕ್ತವಾದಂತಹ ಪರಿಹಾರ ಬೇಕು ಅಂತ ಹೇಳಿ ಶಾಂತಪ್ಪನ ಮಗ ಪುರುಷೋತ್ತಮ್ ಸರ್ಕಾರವನ್ನ ಒತ್ತಾಯಿಸಿದ್ದು ಹೀಗೆ.
ನಮ್ಮ ತಂದೆ ನ್ಯಾಷನಲ್ ಪಾರ್ಕ್ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಕೆಲಸ ಮಾಡ್ತಾರೆ. ನಾರ್ಮಲಾಗಿ ಹೋಗೋ ಥರನೇ ಇವತ್ತು ಏಳುವರೆ ಎಂಟು ಗಂಟೆಗೆ ಹೋದರು. ಬಟ್ ನಾನು ಒಂಬತ್ತು ಒಂಬತ್ತುವರೆಗೆ ನಾನು ವರ್ಕ್ ಹೋದೆ. ನನಗೆ ಸಡನ್ನಾಗಿ ಕಾಲ್ ಬಂತು, ಈ ಥರ ಚಿರತೆನೋ ಅಟ್ಯಾಕ್ ಆಗಿದೆ, ಏನೋ ಕರ್ಚು ಇದು ಮಾಡಿದ್ದಾರೆ ಅಂತ. ನಾನು ಸಡನ್ನಾಗಿ ಹಾಸ್ಪಿಟ್ಲಿಗೆ ಬಂದೆ. ನೋಡಿದ್ರೆ ಕೆನ್ನೆ ಮೇಲೆ ಮತ್ತು ಇಲ್ಲಿ ಸ್ವಲ್ಪ ಕಚ್ಚಿದೆ. ಬಟ್ ಅವರು ಒಂದು ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ, ಇನ್ನೂ ಪರ್ಮನೆಂಟ್ ಆಗಿಲ್ಲ. ಇವಾಗ ಅವರು ಸಡನ್ನಾಗಿ ಹಂಗೆ ಆಯಿತು ಅಂತಂದರೆ ಮನೇಲಿ ಭಯ ಆಗುತ್ತೆ, ನಮಗೂ ಭಯ ಆಗುತ್ತೆ. ಮನೆ ಆಧಾರವಾಗಿರೋದೇ ಅವರೊಬ್ಬರು. ಅದಕ್ಕೋಸ್ಕರ ಸ್ವಲ್ಪ ಏನಿದೆ ಅದನ್ನು ಸಂಸ್ಥೆಯವ್ರು ನೋಡಿಕೊಂಡು
ಅಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿದ್ರು ಕೂಡ ಇನ್ನೂ ಹೊರಗುತ್ತಿಗೆ ಆಧಾರದಲ್ಲೇ ಕೆಲಸ ಮಾಡ್ತಿದ್ದಾರಾ?
ಇನ್ನೂ ಅದನ್ನೇ ಕೆಲಸ ಮಾಡ್ತಾಯಿದ್ದಾರೆ, ಇನ್ನೂ ಪರ್ಮನೆಂಟ್ ಆಗಿಲ್ಲ. ಇದು ಆಲ್ರೆಡಿ ಸೆಕೆಂಡ್ ಟೈಮ್ ಅವ್ರಿಗೆ ಅಟ್ಯಾಕ್ ಆಗಿರೋದು. ಒಂದ್ಸಲಿ ಟೂ ತೌಸಂಡ್ ಸಿಕ್ಸಲ್ಲಿ ಒಂದ್ಸಲ ಅಟ್ಯಾಕ್ ಆಗಿತ್ತು, ಕಾಡಲ್ಲಿ ಕಾಡಲ್ಲಿ ಒಂದ್ಸತಿ ಅಟ್ಯಾಕ್ ಮಾಡಿತ್ತು.
ಓಕೆ. ಏನು ಏನು ಆಗ್ತಿತ್ತು?
ಅದರಲ್ಲಿ ಬದುಕುಳಿದಿರೋ ಹೆಚ್ಚು ಅವರು. ಅದಾದಮೇಲೆ ಎಲ್ಲ ಅವರೇ ನೋಡಿಕೊಂಡ್ರು, ಅರ್ಧ ಅವರು ಅರ್ಧ ನಾವು ಇದು ಮಾಡ್ಕೊಂಡು ಮಾಡ್ಕೊಂಡ್ರು. ಈ ಸಲ ಇದು ನಮಗೆ ಭಯ ಆಗಿದೆ, ಈ ಥರ ಅದು ಬೇರೆ ಚಿರತೆ ಅಟ್ಯಾಕ್ ಆಗಿದೆ ಅಂತಂದರೆ ಅದಕ್ಕೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ನಮ್ಗೆ ನೋಡಿದ ತಕ್ಷಣ ನಮಗೂ ಭಯ ಆಗುತ್ತೆ. ಇನ್ನು ಇನ್ನು ನಾಲ್ಕು ವರ್ಷ ಆಯ್ತು ಅಂದ್ರೆ ಅವ್ರಿಗೆ ರಿಟೈರ್ಡ್ ಆಗುತ್ತೆ, ಸಿಕ್ಸ್ಟಿ ಇಯರ್ಸ್ ಆಗುತ್ತೆ. ಇನ್ನು ಅದ್ರಿಂದ ಮನೇಲಿ ಕೂತ್ಕೊಂಡ್ರೆ ಅವ್ರಿಗೆ ಇನ್ನೇನು ಆಧಾರ ಅಂತಲೇ ಏನೂ ಇರಲ್ಲ, ಸಂಬಳ ಅಂತೂ ಬರಲ್ಲ, ಏನೂ ಬರಲ್ಲ. ಅಟ್ಲೀಸ್ಟ್ ಪರ್ಮನೆಂಟ್ ಮಾಡ್ಕೊಂಡ್ರೆ ಅವ್ರಿಗೆ ಏನೋ ಅಂತ ಮುಂದಕ್ಕೆ ಏನಾದ್ರು ಫ್ಯೂಚರ್ಗೆ ಏನಾದ್ರು ಆಗುತ್ತೆ, ಈ ಪೆನ್ಷನು ಏನೋ ಇಲ್ಲ ಏನಾದರೂ ಉಳಿಸ್ಕೊಳಕ್ಕಾದ್ರೂ ಏನೋ ಸೇವಿಂಗ್ಸ್ ಆದಂಗೆ ಆಗುತ್ತೆ. ಏನಾದ್ರು ಮಾಡ್ಕೊಡಿ, ಅವ್ರಿಗೊಂದು ಪರ್ಮನೆಂಟು ಪರ್ಮನೆಂಟ್ ಮಾಡ್ಕೊಡ್ಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ.
ಅದೇನೇ ಇರ್ಲಿ, ವನ್ಯಜೀವಿಗಳ ಬಳಿ ಕೆಲಸ ಮಾಡುವಂತವ್ರು ಯಾವಾಗ್ಲೂ ಅಪಾಯದಲ್ಲಿರ್ತಾರೆ. ಸರ್ಕಾರ ಅವ್ರಿಗೆ ಒಂದಷ್ಟು ಸುರಕ್ಷತೆಗಳನ್ನ ನೀಡಬೇಕಾಗತ್ತೆ ಮತ್ತು ಈ ರೀತಿ ಗಾಯಗೊಂಡಂತವರಿಗೆ, ಆ ಒಂದು ಕೆಲಸವನ್ನ ಮಾಡುವಂತವ್ರಿಗೆ ಉತ್ತಮವಾದಂತ ವೇತನ ಅಥವಾ ಈ ರೀತಿ ಗಾಯಗೊಂಡಾಗ ಪರಿಹಾರವನ್ನ ನೀಡಬೇಕಾದಂತ ಜವಾಬ್ದಾರಿ ಸರ್ಕಾರಗಳಾಗಿರುತ್ತೆ. ತಮ್ಮ ಪ್ರಾಣದ ಹಂಗನ್ನ ತೊರೆದು ಕೆಲಸ ಮಾಡುವಂತಹವರು ಈ ರೀತಿಯಾಗಿ ಗಾಯಗೊಂಡಾಗ ಖಂಡಿತವಾಗ್ಲೂ ಕೂಡ ಸರ್ಕಾರ ಸ್ಪಂದಿಸಬೇಕು ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.